ನಮಸ್ಕಾರ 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 ಚನ್ನಪಟ್ಟಣ ಶಿಗ್ಗಾವಿ ರಿಸಲ್ಟ್ಸ್ ಬಂದಿದೆ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳನ್ನು ಸೋಲಿಸಿ ಮತದಾರರು ಒಂದು ಒಳ್ಳೆ ಸ್ಟ್ರಾಂಗ್ ಮೆಸೇಜನ್ನು ಕೊಟ್ಟಿದ್ದಾರೆ ನಂಗೆ ಡೌಟ್ ಇತ್ತು ಹಣ ಜಾತಿ ಎಲ್ಲ ವರ್ಕಿರ್ಗಾಗ್ಬಿಡತ್ತ ನನಗಂತೂ ಎರಡೂ ಡೌಟ್ ಇತ್ತು ಅಲ್ಲಿನ ಶಿಗಾವಿನಲ್ಲಿ ಭರತ್ ಬೊಮ್ಮಾಯಿ ಗೆಲ್ತಾನೆ ಅಂತಲೇ ನಾನು ಅನ್ಕೊಂಡಿದ್ದೆ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಗೆದ್ದೆ ಗೆಲ್ತಾನೆ ಅಂತ ನಾನು ಅನ್ಕೊಂಡೆ ಯಾಕಂದರೆ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳು ನಿಖಿಲ್ ಅವ್ರ ತಾತ ಮಾಜಿ ಪ್ರಧಾನ ಮಂತ್ರಿ ಜಾತಿ ಗೀತಿ ಎಲ್ಲ ಸೇರಿ ಏನಾದರೂ ವರ್ಕ್ ಆಗ್ಬಿಡ್ತಾ ಅಂತ ವಿವರ ನಾನು ಲಿಟ್ರಲಿ ಹಾಯ್ ಹಾಯ್ ಅಂದ್ಕೊಂಡಿದ್ದೆ ಬಟ್ ಆದರೆ ಮತದಾರರು ತಮ್ಮ ತೀರ್ಮಾನವನ್ನು ಕೊಟ್ಟಿದ್ದಾರೆ ನಿಜವಾಗ್ಲೂ ನಮಸ್ಕಾರ ನಮಸ್ಕಾರ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳನ್ನು ಸೋಲಿಸಿ ಕರ್ನಾಟಕ ಒಂದು ಸ್ಟ್ರಾಂಗ್ ಮೆಸೇಜ್ ಕೊಟ್ಟಿದೆ ರೇ ನೀವು ಮಾಜಿ ಮುಖ್ಯಮಂತ್ರಿ ಮಕ್ಕಳಾದರೂ ಅಷ್ಟೇ ಮಾಜಿ ಪ್ರಧಾನಮಂತ್ರಿಗಳ ಮೊಮ್ಮಕ್ಕಳಾದರೂ ಅಷ್ಟೇ ನೆನೇ ಎಲ್ಲ ಸರಿ ಇದ್ದು ಜನಪರವಾಗಿದ್ರೆ ನಿಮ್ಮನ್ನು ಗೆಲ್ಲಿಸ್ತೀವಿ ಇಲ್ಲ ಅಂತಂದ್ರೆ ಸೋಲಿಸಿ ಮನೆ ಕಳಿಸ್ತೀವಿ ಅನ್ನೋದನ್ನ ಒಂದು ಸ್ಟ್ರಾಂಗ್ ಮೆಸೇಜ್ನ ಕೊಟ್ಟಿದ್ದಾರೆ ನಿಜವಾಗ್ಲೂ ಒಪ್ಕೊಳ್ಬೇಕಾದಂತಹ ವಿಚಾರ ಕಾಣ ಯಾಕೆ ಅಂತಂದ್ರೆ ನಾನು ಹೇಳ್ತಾ ಇದ್ದೆ ಪವರ್ ವಂಶ ಪರಂಪರವಾಗಿ ಅಧಿಕಾರ ಇಡಿಯೋರನ್ನ ಸೋಲಿಸ್ಬೇಕು ಸಾಧ್ಯವಾದ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳನ್ನ ಸೋಲಿಸಿ ಅಂತ ನನಗಂತೂ ನಂಬಿಕೆ ಇರಲಿಲ್ಲ ಬಟ್ ನಿಜ ಆಗಿದೆ ತುಂಬ ಸಂತೋಷ ಆಗ್ತಾ ಇದೆ ಯಾಕೆ ಅಂತಂದ್ರೆ ಯಾವುದೋ ಒಂದಷ್ಟು ವಂಶಗಳ ಕೈಯಲ್ಲಿ ಅಧಿಕಾರ ಸತತವಾಗಿದೆಯಲ್ಲ ಅದು ನಮಗಿಷ್ಟ ಇಲ್ಲ ಸಾಮಾನ್ಯ ಜನರ ಮಕ್ಕಳು ಎಮ್ ಎಲ್ ಎ ಆಗಬೇಕು ಇರಲಿ ಇವತ್ತು ಸಾಮಾನ್ಯ ಶಿಗ್ಗಾವಿನಲ್ಲಿ ಅವನು ಆ ಮುಸ್ಲ್ ಮುಸ್ಲಿಮ್ ಕ್ಯಾಂಡಿಡೇಟು ಸಾಮಾನ್ಯ ಜನ ಅನ್ಸುತ್ತೆ ಈ ಕಡೆ ಯೋಗೇಶ್ವರ್ ಬಿಡಿ ಯೋಗೇಶ್ವರ್ ಬಗ್ಗೆ ನಾನೇನು ಕಮೆಂಟ್ ಮಾಡಕ್ಕೆ ಹೋಗಲ್ಲ ಅವ್ರೇನು ಸಾಮಾನ್ಯ ಜನರ ಮಗ ಅಂತೂ ಅಲ್ಲ ಇಲ್ಲಿ ಒಟ್ಟಿನಲ್ಲಿ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು ಸೋತಿರೋದು ಸೋಲ್ಸಿರೋ ಅಂತ ಮತದಾರರಿಗೆ ನಿಜವಾಗ್ಲು ಏನೋ ಒಂದು ಸಲಾಂ ಒಂದು ಒಳ್ಳೆ ಗ್ರೇಟ್ ಮೆಸೇಜನ್ನು ಈ ಸೋಲಿನ ಮುಖಾಂತರ கர்ாடக கொட்டே ஆம்ச பாரம்பரிய ஐ லவ்யாய்ாய் பமாய் ஐ லவ் யூ பமாய் எங்க சன மஞ்சா கொட்டரல ஆஹ் பம்பாடாக நான் அந்த ஏன் கைகி கொட் பிடுதார ஜமீர் கை மெல்த்து மாத்தகத்தை பந்தோ ಜಮೀರ್ಗೆ ಜಮೀರ್ ಫುಲ್ ವರ್ಕ್ ಮಾಡಿದ್ಯಾ ಒಳ್ಳೆ ಕೆಲಸ ಅಟ್ಲೀಸ್ಟ್ ನಿಂದು ಮತ್ತೆ ಬೊಮ್ಮಾಯಿ ಕನೆಕ್ಷನ್ ಹೇಳದ್ಮೇಲೆ ಗೆಲ್ಸಿದ್ಯಾ ಅಂದ್ಮೇಲೆ ವರ್ಕ್ ಮಾ ಬರೀ ಪ್ರಚಾರ ಮಾಡಿಲ್ಲ ಗೆಲ್ಸಕ್ಕೆ ಪ್ರಯತ್ನ ಬಿದ್ದಿದ್ಯಾ ಗೆದ್ದವನೇ ಅವನು ಒಳ್ಳೇದು ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮತದಾರ ಪ್ರಭುಗಳು ಎಚ್ಚೆತ್ಕೊಂಡಿದ್ದಾರೆ ಈ ಬೊಮ್ಮಾಯಿ ಹೊತ್ತು ಹೋಗ್ತ ಹೋಗಿ ನಮಸ್ಕಾರ ಹಾಕೊಳ್ಳೋದು ಏನೋ ದೇವಸ್ಥಾನಗಳು ತಪ್ಪೇನಿಲ್ಲ ಇಲ್ಲಿ ಸಂಸ್ಕಾರವನ್ನು ಇರ್ಬೇಕಲ್ಲ ಎದೆ ಎದೆ ಸಂಸ್ಕಾರ ಇಕ್ಕೊಂಡು ಮಠಕ್ಕೆ ಹೋದ್ರೆ ಪರವಾಗಿಲ್ಲ ಮಠದ ಬೆಕ್ಕಾಗಬಾರ್ದು ಒಟ್ಟಲ್ಲಿ ಮತದ ಮಠ ಮತದಾರ ಪ್ರಭುಗಳು ಶಿಕಾವಿನಲ್ಲಿ ಸರಿಯಾಗಿ ಮಾಂಜ ಕೊಟ್ಟವ್ರೆ ಬೊಮ್ಮಾಯಿಗೆ ಬೊಮ್ಮಾಯಿ ಬೊಮ್ಮಾಯಿ ಒಳ್ಳೆ ಮಾಂಜ ಕೊಟ್ರು ಬೊಮ್ಮಾಯಿ ಬೊಮ್ಮಾಯಿಗೆ ಒಳ್ಳೆ ಮಾಂಜ ಕೊಟ್ರು ಹ ನಿಖಿಲ್ ಕುಮಾರ್ ಸ್ವಾಮಿ ಒಳ್ಳೆ ಹುಡ್ಗ ಬಟ್ ಅದೇ ಏನ್ ಮಾಡಕ್ಕಾಗಲ್ಲ ನಿಮ್ಮ ದೊಡ್ಡಪ್ಪನವರ ಮಕ್ಕಳು ಮಾಡಿರೋ ಅಂತ ಹಲ್ಕಾ ಕೆಲಸ ಮೋಸ್ಟ್ಲಿ ನಿನಗೆ ಹಿಂದೇಟಾಗಿದೆ ನಿಖಿಲ್ ಕುಮಾರಸ್ವಾಮಿ ಅವನು ಪ್ರಜ್ವಲ್ ಮಾಡರೋ ಹಲ್ಕಾ ಕೆಲಸ ಮತ್ತೆ ಅವನು ಅವರ ಅವರ ಅಣ್ಣ ಇಬ್ರು ಮಾಡಿರೋ ಹಲ್ಕಾ ಕೆಲಸ ಮೋಸ್ಟ್ಲಿ ನಿನಗೆ ಈ ಸೋಲ್ಗೆ ಏನಾದರೂ ಕಾರಣ ಆಗ್ಬಿಡ್ತಾ ಗೊತ್ತಿಲ್ಲ ಏನು ಪರವಾಗಿಲ್ಲ ನಿಮ್ಮ ತಾತ ಮಾಜಿ ಪ್ರಧಾನಿ ಅಪ್ಪ ಎರಡು ಸತಿ ಮುಖ್ಯಮಂತ್ರಿ ನೀವು ಸೋತ್ರ ಏನು ಸಮಸ್ಯೆ ಇಲ್ಲ ಆರಾಮಾಗಿ ದುಬಾಯಿ ಗಿ ಹೋಗಿ ಆಡಾಡ್ಕೊಂಡಿದ್ರಿ ಸಾಮಾನ್ಯ ಜನರು ಮಕ್ಕಳು ಗೆಲ್ಲಬೇಕು ಅದೇ ನಮ್ಮ ಉದ್ದೇಶ ಅಂತ ಹೇಳ್ತಾ ಒಂದು ದೊಡ್ಡ ಸೆಲೆಬ್ರೇಷನ್ ಕರ್ನಾಟಕದಲ್ಲಿ ಇವತ್ತು ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮೊಮ್ಮಕ್ಕ ಮಕ್ಕಳು ಮಾಜಿ ಪ್ರಧಾನಿ ಪ್ರಧಾನಿ ಮೊಮ್ಮಗ ನಿಖಿಲ್ ಅಷ್ಟೇ ಭರದ್ ಬೊಮ್ಮಾಯಿ ಮಾಜಿ ಮುಖ್ಯಮಂತ್ರಿ ಮಗ ಅವ್ರ ತಾತ ಕೂಡ ಮಾಜಿ ಮುಖ್ಯಮಂತ್ರಿ ಇಂಥವ್ರಿಬ್ಬರು ಮಕ್ಕಳನ್ನ ಸೋಲಿಸಿ ಮತದಾರರು ಒಳ್ಳೆ ಮಂಜ ಕೊಟ್ಟು ಒಳ್ಳೆ ಜಾಕ್ಪಾಟ್ ಕೊಟ್ಟಿದ್ದೀರ ಒಳ್ಳೆ ಕೆಲಸ ಸೋಲಬೇಕು ಸೋಲಿಸ್ಬೇಕು ಇವ್ರಿಗೆ ಸೋಲಿನ ಅರಿವ ಬೇಕು ಮೋಸ್ಟ್ ಇಂಪಾರ್ಟೆಂಟ್ ಹೆಂಗ್ ಬಿಡಿದೆ ಅಂತಂದ್ರೆ ನಾವು ಹೋಗಿದ್ದೆ ದಾರಿ ಅದೇನು ಹೇಳ್ತಾರಲ್ಲ ಆನೆ ಹೋಗಿದ್ದೆ ದಾರಿ ಇವ್ರ ಆನೆಗಳೆಲ್ಲ ಊನೆಗಳು ಬೆಕ್ಕುಗಳು ಅಂತ ಗೊತ್ತಾಗಬೇಕು ಮಠದ ಬೆಕ್ಕುಗಳು ಇವು ಮಠದಲ್ಲಿರೋ ಬೆಕ್ಕುಗಳು ಇವು ಇರ್ಲಿ ನಮ್ಗೆ ನಮ್ಗೆ ಮತದಾರರು ಅಂತ ಈ ಒಂದು ಐ ತಿಂಕ್ ಐ ತಿಂಕ್ ರಿಸಲ್ಟ್ಸ್ ನಾವೆಲ್ಲ ಸಂಭ್ರಮಿಸಲೇಬೇಕು ಒಪ್ಕೊಳ್ಳಲೇಬೇಕು ಒಳ್ಳೆಯ ಒಳ್ಳೆಯ ನಿರ್ಧಾರ ಮತದಾರ ಮತದಾರರು ಕೊಟ್ಟಿರೋದು ಎಸ್ಪೆಷಲಿ ಶಿಕಾವಿನಲ್ಲಿ ಆ ಮುಸ್ಲಿಂ ಕ್ಯಾಂಡಿಡೇಟ್ ನಾವುಗಳು ನಿಂತ್ಕೊಂಡ್ರೆ ಮುಸಲ್ಮಾನರು ನಮ್ಗೆ ಓಟ್ ಹಾಕ್ತಾರೆ ಆದ್ರೆ ಒಬ್ಬ ಮುಸ್ಲಿಂ ಕ್ಯಾಂಡಿಡೇಟ್ ನಿಂತ್ಕೊಂಡಾಗ ಅವನನ್ನ ನಾವು ಓಟ್ ಹಾಕಿ ಗೆಲ್ಸದಿದೆಯಲ್ಲ ಅದು ನಿಜವಾದ ಪ್ರಜಾಪ್ರಭುತ್ವ ನಾವುಗಳು ನಿಂತ್ಕೊಂಡ್ರೆ ಏಯ್ ಮುಸ್ಲಿಮ್ಸ್ ಎಲ್ಲ ಓಟ್ ಹಾಕೊಂಡು ಓಟ್ ಹಾಕ್ತಾರೆ ಪಾಪ ಅವರು ಒಬ್ಬ ಮುಸ್ಲಿಂ ನಿಂತ್ಕೊಂಡಾಗ ನಾವು ಗೆಲ್ಸದಿದ್ಯಲ್ಲ ಅದು ನಿಜವಾದಂತ ಕಾರ್ಯ ಶಿಗ್ಗಾವಿನಲ್ಲಿ ನಮ್ಮ ಮತದಾರರು ಆ ಒಂದು ಮುಸ್ಲಿಂ ಕ್ಯಾಂಡಿಡೇಟ್ಗೆ ಸಪೋರ್ಟ್ ಮಾಡಿ ಗೆಲ್ಸಿದ್ದೀರಾ ನಿಜವಾಗ್ಲೂ ಏನೋ ಜಮೀರು ಬಂದಿದ್ದಂತೆ ಜಮೀರ್ ಬಂದೆಲ್ಲ ಕ್ಯಾನ್ವಾಸ್ ಎಲ್ಲ ಮಾಡವ್ನೇ ಪರವಾಗಿಲ್ಲ ಜಮೀರ್ ನಾನು ನಾನು ಕೊಟ್ಟಿದ ಮಾಂಜಾಗೆ ಒಳ್ಳೆ ವರ್ಕ್ ಮಾಡಿದ್ಯಾ ಹೆಂಗೋ ಕ್ಯಾಂಡಿಡೇಟ್ ಗೆಲ್ಸಿದ್ಯಾ ಸಿದ್ದರಾಮಯ್ಯ ಸರ್ಕಾರದ ಮಾನ ಮರ್ಯಾದೆ ಉಳಿತು ಎಳ್ಳು ಕಡೆ ಈ ಕಡೆ ಅಲ್ಲಿ ಇಲ್ಲಿ ಬೇರೆ ಕುಮಾರಸ್ವಾಮಿ ಚಡ್ಡಿ ಬಿಚ್ಚಾಕ್ಬಿಟ್ಟಿದ ಅವಾಗ ಏನೋ ಎಲ್ಲ ವಿಚಾರ ತಿಳಿಸುತ್ತಾ ಒಂದು ಸಂಭ್ರಮ ಆಚರಣೆ ಇಟ್ಸ್ ಎ ಗ್ರೇಟ್ ಸೆಲೆಬ್ರೇಷನ್ ಡೇ ದಟ್ ಏನೋ ಕರ ಕನ್ನಡಿಗರು ಮತದಾರರು ಗೂಬೆಗಳಲ್ಲ ಅವ್ರನ್ನ ಯಾರು ಕೂಡ ಏನೋ ಏ ನಾನು ಗೂಬೆ ಮಾಡಿ ಗೆಲ್ತೀನಿ ಅನ್ನೋದಾದ್ರೆ ಒಳ್ಳೆ ಒಳ್ಳೆಯ ತೀರ್ಪನ್ನ ಕೊಟ್ಟು ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ ಆ ಇವೆರಡು ಜಾಗಗಳಲ್ಲಿ ಅದು ಎಸ್ಪೆಷಲಿ ಇಬ್ಬರು ಮುಖ್ಯಮಂತ್ರಿಯ ಮಕ್ಕಳು ಹಿಂದ್ಕೊಂಡು ಸೋತವ್ರೆ ಅಂತಂದ್ರೆ ನಿಜವಾಗ್ಲೂ ಬೊಮ್ಮಾಯಿ ಮತ್ತೆ ಕುಮಾರಸ್ವಾಮಿ ಇಬ್ರು ಕೂಡ ಯಶಸ್ವಿ ಮಾಡಬೇಕು ಎಲ್ಲಿ ಹೋಗ್ತಾ ಇದೆ ಅಂತ ಎಲ್ಲ ವಿಚಾರಗಳನ್ನ ನಿಮ್ಮೆಲ್ಲರೂ ಗೊತ್ತಿದೆ ನಾವೇನು ಹೆಚ್ಚಾಗಿ ಹೇಳಬೇಕಾಗಿಲ್ಲ ಎಲ್ಲ ಗೊತ್ತಿದೆ ನಿಖಿಲ್ ಬಾಬಾ ಮೊದಲು ರಾಮನಗರ ಆಮೇಲೆ ನೋಡಿದ್ರೆ ಈಗ ಚನ್ನಪಟ್ಟಣ ಇನ್ನು ಮುಂದೆ ಎಲ್ಲೋ ವಾಪಸ್ ಹಾಸನಕ್ಕೆ ಕರ್ಕೊಂಡು ಹೋಗಿ ನಿಲ್ಲಿಸ್ಬಿಡ್ತಾರ ಕುಮಾರಸ್ವಾಮಿ ಹಾಸನದಲ್ಲಿ ಏನಾದರೂ ಐಶ್ವರ್ಯ ಜ ಜಯ ಬೇರಿ ಐಶ್ವರ್ಯಾನೇನಾದರೂ ಹಾಸನದಲ್ಲಿ ಬರೆದಿದ್ದಾಳ ಗೊತ್ತಿಲ್ಲ ಏನೇ ಏನೇ ಇರಲಿ ಹೇಗೆ ಇರಲಿ ಅಧಿಕಾರ ಮಾತ್ರ ಸಾಮಾನ್ಯ ಜನರ ಬಳಿಯೇ ಇರಲಿ ಅಂತ ನಮ್ಮ ಒಂದು ಕೂಗು ನಮ್ಮ ಕೂಗು ನಾನು ಮೊದಲೇ ಹೇಳಿದ್ದೆ ನಾನು ನಾನು ನಿಜವಾಗ್ಲೂ ಇಬ್ಬರು ಸೋಲ್ತಾರೆ ಅಂತ ಖಂಡಿತ ಅನ್ಕೊಂಡಿರ್ಲಿಲ್ಲ ನೆನ್ನೆ ಸಹ ಕರ್ನಾಟಕ ಟಿವಿಗೆ ಇಂಟ್ರೂ ಕೊಟ್ಟಾಗ ಇಲ್ದ ಇಲ್ಲ ನಿಖಿಲ್ ಕುಮಾರಸ್ವಾಮಿ ಗೆಲ್ತಾನೆ ಅಲ್ಲಿ ಸಾ ಅಲ್ಲಿ ಸಾಬರ್ನ ಸೋಲಿಸ್ಬಿಡ್ತಾರೆ ಬೊಮ್ಮಾಯಿ ಮಗನ ಅದು ನನಗೆ ಮೈಂಡ್ ಸೆಟ್ ಯಾಕಂದ್ರೆ ನಾನು ಕಾನ್ಸಂಟ್ರೇಷನ್ ಮಾಡೋಕ್ಕಾಗಿಲ್ಲ ಆಗಿಲ್ಲ ಆಮೇಲೆ ಇನ್ಪುಟ್ಸ್ ಆ ಥರ ಇನ್ಪುಟ್ಸ್ ನನಗೆ ಗೊತ್ತಾಗಿಲ್ಲ ಯಾಕಂದ್ರೆ ಎರಡು ಎಲೆಕ್ಷನ್ದು ಹತ್ರ ಇರ್ಲಿಲ್ಲ ಬಟ್ ನನ್ಗೆ ಅನ್ಸಿದೇನು ಅಂತಂದ್ರೆ ಇಬ್ರು ಮುಖ್ಯಮಂತ್ರಿಗಳ ಮಕ್ಳಿಗೆ ಗೆದ್ದು ಬಿಡ್ತಾರೆ ಬೊಮ್ಮಾಯಿ ಮಗ ಗೆಲ್ತಾನೆ ಈ ಕಡೆ ಕುಮಾರಸ್ವಾಮಿ ಗೆಲ್ತಾನೆ ಬಿಡು ಇನ್ನೇನು ಅಂತೇಳಿ ನಾನು ಅದ್ರ ಬಗ್ಗೆ ಅಂತ ಏನು ಕಾನ್ಸಂಟ್ರೇಷನ್ ಮಾಡಿಲ್ಲ ಬಟ್ ಇವತ್ತು ರಿಸಲ್ಟ್ ನೋಡಿದಾಗ ತುಂಬ ಖುಷಿ ಆಯಿತು ಮತದಾರರು ಎಚ್ಚೆತ್ಕೊಂಡಿದ್ದಾರೆ ಮತದಾರರು ಯಾರೂ ಕೂಡ ನಮ್ಮ ನಮ್ಮನ್ನು ನೀವು ಅದು ಕುಮಾರಸ್ವಾಮಿ ಆಗಿರಲಿ ಸಿದ್ದರಾಮಯ್ಯ ಆಗಿರಲಿ ಅಥವಾ ನಾನೇ ಆಗಿರಲಿ ಯಾರೂ ಕೂಡ ನಾವು ಗ್ರ್ಯಾಂಡ್ಗೆ ತನಂಗಿಲ್ಲ ಅನ್ನೋದನ್ನ ಒಳ್ಳೆ ಮೆ ಸ್ಟ್ರಾಂಗ್ ಮೆಸೇಜನ್ನು ಚನ್ನಪಟ್ಟಣದಲ್ಲಿ ಮತ್ತೆ ಶಿಗ್ಗಾವಿನಲ್ಲಿ ಕೊಟ್ಟಿದರೆ ಹೆಂಗ ಒಟ್ನೇ ಬೊಮಾಯ್ ಬೊಮಾಯ್ ಐ ಲವ್ ಯು ಬೊಮಾಯ್ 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 ಐ ಲವ್ ಯು ಬೊಮಾಯ್ ಏನೋ ಇರ್ಲಿ ಬಿಡು ಬೊಮ್ಮಾಯಿ ಅವರೇ ಆರಾಮಾಗಿ ಬಿಟ್ಟಿ ಅದು ಇದು ಟ್ರೇಡಿಂಗ್ ಮಾಡ್ಕೊಂಡು ಇರ್ಲಿ ನಿಮ್ ಹುಡುಗ ಹೆಂಗಿದ್ರು ಫೈನಾನ್ಷಿಯಲ್ ಟ್ರೇಡಿಂಗ್ ಮಾಡ್ತಾವ್ನಲ್ಲ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಬೊಮ್ಮಾಯಿ ಮಗ ಬಸವರಾಜ್ ಬೊಮ್ಮಾಯಿ ಮಗ ಫೈನಾನ್ಷಿಯಲ್ ಟ್ರೇಡ್ಸ್ ಎಲ್ಲ ಮಾಡ್ತಾ ಇದ್ದಾನೆ ದೊಡ್ಡ ದೊಡ್ಡ ಲೆವೆಲ್ ಅಲ್ಲಿ ಆರಾಮಾಗಿ ಟ್ರೇಡಿಂಗ್ ಇಡಿಂಗ್ ಮಾಡ್ಕೊಂಡು ಇರ್ಲಿ ದುಡ್ಡನ್ನ ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಆ ಕಡೆ ಅಡ್ಡಾಡ್ಕಂಡಿರಲಿ ಅವನು ಯಾಕೆ ಬಾಬಾ ಅಡಿಷನಲ್ ಜವಾಬ್ದಾರಿ ಶಿಗ್ಗಾವಿ ಮತದಾರರು ತಿರಸ್ಕಾರ ಮಾಡಿದರೆ ಅರ್ಥ ಮಾಡ್ಕೊಳ್ಳಿ ಬೊಮ್ಮಾಯ್ ನೀವೇನೇ ಇರ್ಬೋದು ನಿಮ್ ತಂದೆ ನಿಮ್ ತಂದೆ ಮಾಜಿ ಮುಖ್ಯಮಂತ್ರಿನೇ ಇರ್ಬೋದು ನೀವು ಮಾಜಿ ಮುಖ್ಯಮಂತ್ರಿನೇ ಇರ್ಬೋದು ಆದರೆ ಶಿಷ್ಟಾಚಾರ ವಿಚಾರ ಬಂದಾಗ ನಮ್ಮ ಆಚಾರ ವಿಚಾರಗಳು ಬಂದಾಗ ದಾರಿ ತಪ್ಪಿದ ನಡೆ ಎಲ್ಲೂ ಒದೇ ಬೀಳುತ್ತೆ ಅನ್ನೋದಕ್ಕೆ ಬಸರಾಜ್ ಬೊಮ್ಮಾಯಿ ಮಗನ ಈ ಒಂದು ಚುನಾವಣೆ ನಿರ್ಧಾರ ಏನಿದೆ ಅದು ನಿಜವಾಗ್ಲೂ ಒಂದು ಎಚ್ಚರಿಕೆ ಗಂಟೆ ಬಿ ಜೆ ಗೆ ಒಂದು ಎಚ್ಚರಿಕೆ ಗಂಟೆ ಬೊಮ್ಮಾಯಿ ಅಂತವ್ರಿಗೆ ಬೊಮ್ಮಾಯಿ ಅನ್ಕೊಂಡೆ ಬಿಡೋ ನಮ್ಮವ್ರು ಒಡ್ಡಾಗ್ತಾರೆ ನಾನು ಬೆಳಗ್ಗೆ ಇದ್ರೆ ಅಹ್ ಹಳ್ಳಿ ಸುತ್ಕೊಂಬತ್ತೀನಿ ದೇವಸ್ಥಾನ ಮಠ ದೇವಸ್ಥಾನ ಮಠ ಪವಿತ್ರವಾದ ಜಾಗಗಳು ಅದನ್ನ ನಾವು ನಮ್ಮ ಸ್ವಾರ್ಥಕ್ಕೆ ಬಳಸ್ಕೊಂಡಾಗ ನಮ್ಮ ಉಚ್ಚಾಟಕ್ ಬಳಸ್ಕೊಂಡಾಗ ಎಲ್ಲೋ ಒಂದ್ ಕಡೆ ಬೊಮ್ಮಾಯಿ ಮಗನ ತರ ಸೋಲಿಸಿ ಮನೆ ಸೇರಿಸ್ಬೇಕಾಗತ್ತೆ ಏನೋ ಇರೋದು ಆರ್ ಟಿ ನಗರದಲ್ಲಿ ಚುನಾವಣೆ ನಿಲ್ಲೋದು ಶಿಗ್ಗಾವಿನಲ್ಲಿ ನಿಮ್ಮಂತವ್ರು ಬಿಟ್ರೆ ಆ ಶಿಗ್ಗಾವಿ ಮತದಾರರಿಗೆ ಖಂಡಿತ ಚಿಪ್ಪೆ ಒಟ್ಟಲ್ಲಿ ಬುದ್ಧಿವಂತ ಕೆಲಸ ಮಾಡಿ ಯಾರೋ ಆ ಲೋಕಲ್ ಹಿಟ್ನ ಗೆಲ್ಸವ್ರೆ ನೀವು ನಿಜವಾಗ್ಲೂ ಬೊಮ್ಮಾಯಿ ಮಗನ ಗೆಲ್ಸಿದ್ರೆ ಕೈ ಸಿಗ್ತಾ ಇರ್ಲಿಲ್ಲ ಆತ ಇಂಟರ್ನ್ಯಾಷನಲ್ ಟ್ರೇಡರ್ ಆ ಹೆಂಗೋ ಯಾರ ಮುಸ್ಲಿಮ್ ಹುಡ್ಗ ನಿಂತವನೇ ಮಾಡ್ಕೊಂಡ್ಲಿ ಅವನ ಕೈ ಕೆಲಸ ಮಾಡಿ ನೀನು ನಿಂತ ಕಂಡ್ ಇದ್ದಿರೋದಲ್ಲ ಇಂಪಾರ್ಟೆಂಟ್ ನಿಂತ್ಕಂಡ್ ಕಂಡು ಆ ಜನಗಳಿಗ ಸ್ಪಂದಿಸ್ಬೇಕು ಅಂದ್ರೆ ನಿಮಗೂ ಕೂಡ ಸರಿಯಾಗಿ ಕ್ಲಾಸ್ ಆಗುತ್ತೆ ಅಂತ ಹೇಳ್ತಾ ಬೊಮಾಯ್ ಬೊಮಾಯ್ ಐ ಲವ್ ಯು ಬೊಮ್ಮಾಯ್ ಒಟ್ನಲ್ಲಿ ಬೊಮ್ಮಾಯ್ದು ವರ್ಕೋ ಚೆನ್ನಾಗ್ ಆಗೈತೆ ಎಲ್ಲ ವಿಚಾರ ತಿಳಿಸುತ್ತ ಎರಡು ಸಂಭ್ರಮಾಚರಣೆ ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳನ್ನ ಸೋಲ್ಸಿ ಮನೆ ಕಲಸಿರೋದು ಕನ್ನಡಿಗರಿಗೆ ನಿಜವಾಗ್ಲೂ ನಿಮ್ಮ ಧೈರ್ಯನ ಮೆಚ್ಕೊಂಡ್ಲೇಬೇಕು ನಿಮ್ಮ ತಾಕತ್ತು ಇಡೀ ನಿಮ್ಮ ತಾಕತ್ತು ಗೊತ್ತು ಇವತ್ತು ಚುನಾವಣೆಯಲ್ಲಿ ಗೊತ್ತಾಯಿತು ಅಂತ ಹೇಳುತ್ತಾ ದೇವೇಗೌಡರು ಬಂದು ಕ್ಯಾಂಬ ಕ್ಯಾನ್ವಾಸ್ ಮಾಡಿದ್ರು ಕುಮಾರಸ್ವಾಮಿ ಅಂತು ಅಲ್ಲೇ ಅಡ್ಡ ಹಾಕ್ಬಿಟ್ರು ಏನೋ ಇಡೀ ಜೆ ಡಿ ಎಸ್ ಕ್ಯಾನ್ವಾಸ್ ಮಾಡಿದ್ರು ನಿಖಿಲ್ ಕುಮಾರಸ್ವಾಮಿನ ಮೂರನೇ ಟೈಮು ಗೆಲ್ಲಿಸ್ಕೊಳ್ಳೋಕಾಗಲೇ ಇಲ್ಲ ಏನಾಯ್ತಪ್ಪ ಏನು ಎಲ್ಲಿ ಏಟ್ ಕೊಡ್ತು ಮೋಸ್ಟ್ಲಿ ನಿಖಿಲ್ ಪಾಪ ಒಳ್ಳೆ ಹುಡುಗ ಆದರೆ ರಾಜಕೀಯ ಅವ್ನ ನೆನೆಯ ಬರ್ದಲ್ಲಿ ಬರ್ದಿಲ್ಲ ಅಂತ ಅನ್ಸುತ್ತೆ ಕುಮಾರಸ್ವಾಮಿ ಅವರ ಇನ್ಮೇಲಾದ್ರೂ ನಿಖಿಲ್ನ ಪಾಪ ಆ ಫಿಲಮ್ ಗಿಲಂ ಕಡೆ ಬಿಟ್ಟು ಬಿಡಿ ಆ ಹುಡ್ಗನ್ನ ಕರ್ಕೊಂಬಂದು ಹಿಂಸೆ ನೀವು ಹಿಂಸೆ ಕೊಟ್ಟು ಅಲ್ಲಿ ನಿಲ್ಸೋದಲ್ದಿರೋ ಪಾರ್ಟಿ ಅವ್ರಿಗೆ ಹಿಂಸೆ ನಮ್ಮ ಡಿ ಕೆ ಶಿವಕುಮಾರ್ಗೆ ಹಿಂಸೆ ಡೆಪ್ಯುಟಿ ಸಿ ಎಮ್ಗೆ ಹಂಗಾಗಿ ಇನ್ಮೇಲೆ ಆದರೂ ಆಸೆ ಬಿಟ್ಟು ಇಶ್ ಇಷ್ಟು ದಿನ ನಿಮ್ಮ ಮಗನ್ನ ಎಮ್ ಎಲ್ ಎ ಮಾಡಕ್ಕೆ ಕೊಡ್ರೆ ಆಗ ಆಗ ಆಗದೆ ಇರುವ ಕನಸು ಅದು ಇನ್ಮೇಲೆ ಪಕ್ಕದ ಮನೆಯವ್ರನ್ನ ನಮ್ಮಂತವ್ರನ್ನ ಎಮ್ ಎಲ್ ಎಗೆ ಮೇಲೆ ಮಾಡಿ ಕುಮಾರಸ್ವಾಮಿ ಅಂತ ಹೇಳುತ್ತಾ ತಂದೆ ಆಸೆ ಮಗನ ಆಗ್ಲಿ ಅಂತ ಆದ್ರೆ ಮೇಲೆ ಹಣೆ ಬರ ಬರ್ದಿರೋನು ಬರ್ದಿಲ್ಲ ಅಂದ್ರೆ ಏನ್ ಕುಮಾರಸ್ವಾಮಿ ಕುಮಾರಸ್ವಾಮಿಯವರೇ ನಾನೇನು ತಮಾಷೆ ಮಾಡ್ತಾ ಇಲ್ಲ ಈಗ ನೋಡಿ ನಾವು ಏನೇ ಹೋರಾಟ ಮಾಡೋದು ಇಲ್ಲೇ ಇದ್ದೀವಿ ಈಗ ನೋಡ ನಿಮ್ಮ ನಿಮ್ಮಂಗೆ ನಾವೇನಾದರೂ ಮಾಜಿ ಪ್ರಧಾನಿ ಮಗನಾಗಿದ್ರೆ ನಾನು ಕೂಡ ಎಮ್ ಎಲ್ ಎಗೆ ಮೇಲೆ ಆತ ಇದ್ದೆ ಇನ್ನೋ ಎಲ್ಲ ವಿಚಾರ ತಿಳಿಸುತ್ತಾ ಏಯ್ ಜೈ ಕಾಂಗ್ರೆಸ್ಸು ಸಿದ್ದರಾಮಯ್ಯ ಎಲ್ಲ ಕಣಲೇ ವೋಟ್ ಹಾಕಿರೋನು ಮತದಾರ ಜೈ ಓಟ್ ಹಾಕಿರೋ ಮತದಾರ ಮೆಸೇಜ್ ಹಾಕರು ನಾಯಕರುಗಳು ನಾಯಕರುಗಳು ಬರ್ತಾರೆ ಓದ್ತಾರೆ ಯಾರು ಶಾಶ್ವತ ಅಲ್ಲ ಇಲ್ಲಿ ಓಟ್ ಮಾಡಿರೋರು ಮತದಾರರು ಅವರಿಗೆ ಜೈಕಾರ ಹಾಕ್ಬೇಕು ಗೆಲ್ಸಿರೋದು ಅವರು ಅಲ್ಲಿ ಹೋಗ್ಬಿಟ್ಟು ಮೈಕ್ ಇಡ್ಕೊಂಡು ಭಾಷಣ ಮಾಡ್ರಲ್ಲ ಭಾಷಣ ಸಾವಿರ ಮಾಡ್ಲಿ ಆ ವೇವ್ ಕ್ರಿಯೇಟ್ ಮಾಡಿ ಆ ಕಾನ್ಫಿಡೆನ್ಸ್ನ ಡೆವಲಪ್ ಮಾಡ್ಕೊಂಡ್ರ ಮತದಾರರು ಹಂಗಾಗಿ ಏನೋ ಎಲ್ಲ ವಿಚಾರ ತಿಳಿಸುತ್ತಾ ಜೈ ಮತದಾರ ಪ್ರಭುಗಳು ಎಸ್ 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 ಮತದಾರರಿಗೆ ಜೈಕರ ಹಾಕ್ಲೇಬೇಕು ಎರಡು ಕಾನ್ಸ್ಟನ್ಸಿಲಿ ಮತದಾರರಿಗೆ ಜೈಕರ ಹಾಕ್ಲೇಬೇಕು ಆಮೇಲೆ ಇದು ಒಂದು ಅದೇ ಚೆಂದಪಡ್ನ ಹಾಯ್ ಹಾಯ್ ಒಂದು ಚಂದ್ಪಡ್ನ ಇನ್ನೊಂದು ಶಿಗ್ಗಾವಿ ಶಿಗ್ಗಾವಿಲ್ಲಿ ಮಾತ್ರ ಬೊಮಾಯ್ ಬೊಮಾಯ್ ಸರಿಯಾಗಿ ಕೊಟ್ರಲ್ಲ ಬೊಮಾಯ್ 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 ಸರಿಯಾಗಿ ಇಕ್ಕಿರಲ್ಲ ಬೊಮಾಯ್ ಅಹ್ ಆ ಚಿಕ್ಕಬಳ್ಳಾಪುರ ಸುಧಾಕರ್ನು ಆಮೇಲೆ ಇವನು ಅಶ್ವಥ್ನು ಎಮ್ ಎಲ್ ಎ ಅಶ್ವಥ್ನು ಆ ಮಲ್ಲೇಶ್ವಮ್ಮ ಸಹವಾಸ ಸವಾಸ ಬಿಟ್ಬಿಟ್ರೆ ಬೊಮ್ಮಾಯಿ ಉದ್ದಾರ ಆತಾರೆ ಆ ಬೊಮ್ಮಾಯಿಯವ್ರ ಮೇಡಮ್ ಗೆಳಬೇಕು ಮೇಡಮ್ ಸ್ವಲ್ಪ ಕಂಟ್ರೋಲ್ ಮಾಡಿ ಬೊಮ್ಮಾಯಿಯವ್ರನ್ನ ಇವರಿಬ್ಬರು ಸವಾಸ ಬಿಡಿಸಿ ಸ್ವಲ್ಪ ನಮ್ಮ ಬೊಮ್ಮಾಯಿಯವ್ರ ಮಿಸಸ್ ಗೆಲ್ತರೇ ಇವ್ನ ಅಶ್ವಥ್ನ ಏನೋ ಮಲ್ಲೇಶ್ವಮ್ಮ ಅಶ್ವಥ್ನೋ ಎಮ್ ಎಲ್ ಎ ಅವ್ನು ಸುಧಾಕರ್ನ ಸುದೀ ಇವ್ರಿಬ್ಬರು ಸವಾಸ ಬಿಟ್ರೆ ಬೊಮ್ಮಾಯಿಯವರು ಉದ್ದಾರ ಆತಾರೆ ದಯಮಾಡಿ ಇವ್ರಿಬ್ರಿಗೂ ಸ್ವಲ್ಪ ಕತ್ರಿ ಹಾಕಿ ಸಿಕ್ಕರೆ ರಪ್ಪರಪ್ಪಾ ಅಂತ ಹೇಳಿ ಬಿಡಿ ಮೇಡಮ್ ಯಾಕೆ ಅಂತ ನಿಮಗೂ ಗೊತ್ತಿದೆ ಅಲ್ಲ ವಿಚಾರಗಳೆಲ್ಲ ಗೊತ್ತಿದೆ ಸೇರಿಸ್ಬೇಡಿ ಮೇಡಮ್ ಬೊಮ್ಮಾಯಿಯವ್ರು ಒಳ್ಳೆಯವರೇ ಮೇಡಮ್ ಆದರೆ ಇವರಿಬ್ಬರವರಲ್ಲ ನಮ್ಮ ಒಕ್ಕಲಿಗರು ಲಿಂಗಾಯತರನ್ನ ಆಳ್ಮೆ ಆಗ್ಬಿಟ್ಟ ಪಾಪ ಪಾಪ ಒಳ್ಳೆಯವರು ಬೊಮ್ಮಾಯಿ ತಂದೆ ಅಲ್ಲ ಮಾಜಿ ಮುಖ್ಯಮಂತ್ರಿ ಅಂಥವ್ರನ್ನ ಕರ್ಕೊಂಡೋಗಿ ಇವರಿಬ್ಬರು ಏನೇನೋ ಅದು ಬಿಡಿ ದೊಡ್ಡ ವಿಚಾರ ಸದ್ಯಕ್ಕೆ ಅದೆಲ್ಲ ಡಿಸ್ಕಸ್ ಮಾಡೋ ಸಮಯ ಅಲ್ಲ ಈಗ ಬರದ ಬೊಮ್ಮಾಯಿ ಬೇರೆ ಸೋತೋಗ್ಬಿಟಾರೆ ಈ ಟೈಮಲ್ಲಿ ಅದೆಲ್ಲ ಮಾತಾಡೋದು ಬೊಮ್ಮಾಯ್ ಬೊಮ್ಮಾಯ್ ಐ ಲವ್ ಯು ಬೊಮ್ಮಾಯ್ ಸಿ ಯು ಬೊಮ್ಮಾಯಿ